Sir, three not two ಅಂತ ಅಂದರೆ ಪನಿಷ್ಮೆಂಟ್ ಫಾರ್ ಮರ್ಡರ್. ಮರ್ಡರ್ ಅಂದರೆ ಎಲ್ಲರಿಗೂ ಗೊತ್ತಿರೋದೆ. ಆ, ಈ ಕೃತ್ಯ ಪ್ಲ್ಯಾನ್ ಮಾಡಿ ಹೊಡೆದಾಕಂಥದ್ದಕ್ಕೆ ಮರ್ಡರ್ ಅಂತ ಹೇಳ್ತಾರೆ. ಅದರದ್ದು ಡೆಫಿನೇಷನ್ ಬಂದು section three hundred of I P C ಒಳಗಡೆ ಹೇಳ್ತದೆ. ತ್ರೀ not to punishment ಹೇಳ್ತದೆ. ಈ ಕೃತ್ಯಕ್ಕೆ ಪನಿಷ್ಮೆಂಟ್ ಏನಪ್ಪ ಅಂತ ಅಂದರೆ ಜೀವಾವಧಿ ಶಿಕ್ಷೆ ಅಥವಾ ಮರಣದಂಡನೆವರೆಗೂ ನ್ಯಾಯಾಧೀಶರು ಇದಕ್ಕೆ ಶಿಕ್ಷೆ ವಿಧಿಸ್ಬೋದು. ಇದು session court trial. Magistrate ಕೋರ್ಟಲ್ಲಿ ಇದ್ರದ್ದು ಚಾರ್ಜ್ ಶೀಟ್ ಫೈಲ್ ಆದಮೇಲೆ ಕಮಿಟಲ್ ಮಾಡಿ ಇದನ್ನು ಸೆಷನ್ ಕೋರ್ಟ್ಗೆ ವರ್ಗಾವಣೆ ಮಾಡ್ತಾರೆ. ಇದು ಸೆಷನ್ ಕೋರ್ಟ್ ಜಡ್ಜ್ ಇದನ್ನು ವಿಚಾರಣೆ ನಡೆಸಿ ಪನಿಷ್ಮೆಂಟ್ನ ಪ್ರೊನೌನ್ಸ್ ಮಾಡೋಂಥದ್ದು. ಡೆತ್ ಪನಿಷ್ಮೆಂಟ್ ಅಂದರೆ with the aid and advice of high court ಪನಿಷ್ಮೆಂಟ್ನ pronounce ಮಾಡ್ತಾರೆ. ಅದರ್ವೈಸ್ ಇದು ಜೀವಾವಧಿ ಶಿಕ್ಷೆ ಆ, ಅಂತ ಅಂದರೆ ಅವರೇನೇ ಪ್ರೊನೌನ್ಸ್ ಮಾಡ್ತಾರೆ. ಇದರಲ್ಲಿ ಸರ್ ಈಗಿರೋಂಥದ್ದು, ಈಗ ಇದರಲ್ಲಿ ಸಿ ಆರ್ ಇನ್ನೂರೈವತ್ತು ಆಫ್ ಎರಡು ಸಾವಿರದ ಇಪ್ಪತ್ನಾಲ್ಕು ಕಾಮಾಕ್ಷಿಪಾಳ್ಯ ಪೊಲೀಸ್ ಸ್ಟೇಷನಲ್ಲಿ ಯಾರೋ ಒಬ್ಬರು ಸೆಕ್ಯೂರಿಟಿ ಗಾರ್ಡು ಅಪರಿಚಿತ ಶವ ನೋಡಿದೆ ಅಂತೇಳಿ ಕಂಪ್ಲೇಂಟ್ ಕೊಡ್ತಾರೆ. ಆ ಕಂಪ್ಲೇಂಟ್ ಆಧಾರದ ಮೇಲೆ ಇದು ಕಂಪ್ಲೇಂಟ್ ರಿಜಿಸ್ಟರ್ ಆಯ್ತದೆ. During the course of investigation ಇಂತಿಂಥವ್ರು ಈ ಕೃತ್ಯದಲ್ಲಿ ಭಾಗಿಯಾಗವ್ರೆ ಅಂತ ಹೇಳ್ತಾರೆ. ಸ್ಟಿಲ್ ಅಂಡರ್ ಇನ್ವೆಸ್ಟಿಗೇಷನ್, ಇಂಥವ್ರೇ ಇಂಥ ಕೃತ್ಯ ಮಾಡೋರು ಅಂತೇಳಿ ನಾವುಗಳು ಜಡ್ಜ್ಮೆಂಟ್ ಹೇಳೋದಕ್ಕೆ ಬರಲ್ಲ. ಇದರಲ್ಲಿ ಸರ್ ಹ್ಮ್ ಯಾರು ಮಾಡಿರ್ತಾರೋ ಏನು ಬಿಟ್ಟಿರ್ತಾರೋ, ಕಾಮನ್ ಇಂಟೆನ್ಷನಲ್ಲಿ ಮಾಡಿರ್ತಾರೆ. ಹದಿನೇಳು ಜನ ಸಸ್ಪೆಕ್ಟ್ಸ್ಗಳನ್ನ ಆಲ್ರೆಡಿ ಡಿಟೈನ್ ಮಾಡೋರೆ. ಈ ಹದಿನೇಳು ಜನನೂ ಕಾಮನ್ ಇಂಟೆನ್ಷನಲ್ಲಿ ಮಾಡಿರೋದು. ಎಲ್ಲರಿಗೂ ಗೊತ್ತು ಇಲ್ಲಿ ಏನೋ ಒಂದು ಅಪರಾಧ ನಡೆದೈತೆ ಅಂತ ಅಂದ್ಬಿಟ್ಟು ಎಲ್ಲರೂ ಅಪರಾಧನ ಮುಚ್ಚಿಡೋದಕ್ಕೆ ಪ್ರಯತ್ನ ಮಾಡಿರೋಂಥದ್ದು. Apart from three nought two sir, ಇಲ್ಲಿ ಇನ್ನೊಂದು section two nought one of I P ಸಿನೂ ಸಹ ಇದೆ. ಡಿಸಪಿಯರೆನ್ಸ್ ಆಫ್ ಎವಿಡೆನ್ಸಸ್ ಅಂತ ಹೇಳ್ತಾರೆ. ಸಾಕ್ಷ್ಯಗಳನ್ನ ನಾಶಪಡಿಸೋದಕ್ಕೆ ಅವ್ರೇನೇನು ಮಾಡಿದ್ದಾರೆ, ಅವ್ರು ಬಳಸಿರೋಂತಹ ವೆಪನ್ಸ್ಗಳಾಗಿರ್ಬೋದು, ಅವರು ನಡ್ಕೊಂಡಿರೋಂತಹ ರೀತಿ ಆಗ್ಬೋದು, ಅನುಮಾನಾಸ್ಪದ ರೀತಿ ಆಗೈತೆ. ಬ- ಬಲ್ಲ ಸಾಕ್ಷಿಗಳನ್ನೆಲ್ಲನೂ ನಾಶಪಡಿಸಿರೋದ್ರಿಂದ ಇವ್ರಿಗೆ ತ್ರೀ not two ಅಲ್ಲೂ ಪನಿಷ್ಮೆಂಟ್ ಆಗೋ ಸಾಧ್ಯತೆಗಳಿದಾವೆ, ಟೂ not ಒನ್ನಲ್ಲೂ ಪನಿಷ್ಮೆಂಟ್ ಆಗೋ ಸಾಧ್ಯತೆ ಇದೆ. ಜೊತೆಗೆ ಇದರಲ್ಲಿ ಏನೋ ವೆಪನ್ಗಳು ಯೂಸ್ ಮಾಡಿದಾರೆ ಅಂತಲೂ ಕೇಳ್ಪಟ್ಟೆ. ಇದರಲ್ಲೂ ಸಹ three twenty six of I P C ಅಂತೇಳಿ ಅದರಲ್ಲೂ ಸಹ ಹತ್ತು ವರ್ಷದವರೆಗೂ ಪನಿಷ್ಮೆಂಟ್ ಇದೆ. ಡೇಂಜರಸ್ ವೆಪನ್, ಮರಣ ಸಂಭವಿಸಬಹುದಾದಂತಹ ವೆಪನ್ಗಳಲ್ಲಿ ಹಲ್ಲೆ ಮಾಡ್ತು ಅಂತ ಅಂದರೆ ಅದನ್ನು ಸಹ three nought three twenty six attract ಆಯ್ತದೆ. ಇದು ತ್ರೀ not two ಜೊತೆಗೆ three twenty six, two nought one ಇತ್ಯಾದಿ ಸೆಕ್ಷನ್ಗಳಲ್ಲಿ ಡೇಂಜರ್ ಇವ್ರಿಗೆ ಕಟ್ಟಿಟ್ಟು ಬುತ್ತಿ ಸರ್. ತ್ರೀ not to ಮತ್ತು two nought one I P ಸಿಲಿ register ಆಗಿರೋಂಥದ್ದು case ಇದು. ಯಾಕಂತ ಅಂದರೆ ಇಲ್ಲೆಲ್ಲೋ ಮೋರಿಲ್ ತಂದು ಬಿಸಾಕಿರ್ತಾರಲ್ಲ, ಇದ್ರ ಉದ್ದೇಶ ಏನೋ, ಕೃತ್ಯ ಎಲ್ಲೋ ನಡೆದಿರ್ತದೆ, ಎಲ್ಲೋ ತಂದು ಬಿಸಾಕಿರ್ತಾರೆ. ಆ ಸಾಕ್ಷ್ಯ ನಾಶಪಡಿಸೋಕ್ಕೆ ಪ್ರಯತ್ನ ಪಟ್ಟವ್ರೆ. ಇದಕ್ಕೆ ಸಂ ಇದು ಯಾವ ರೀತಿ ಆಯಿತು ಅನ್ನೋದು ಅನುಮಾನಾಸ್ಪದ ಆಗಿರೋದ್ರಿಂದ, ಸಾಕ್ಷ್ಯಗಳೇನು ಸ್ಥಳದಲ್ಲಿ ದೊರೀದೇ ಇರೋದ್ರಿಂದ two nought one of I P ಸಿನೂ ಇದರಲ್ಲಿ ಇದು ಮಾಡಿದ್ರು, ಎಫ್ ಐ ಆರ್ ಹಾಕೋಂಥ ಸ್ಟೇಜಲ್ಲಿ ಇಂಪ್ಲೀಡ್ ಮಾಡ್ಕೊಂಡಿದ್ರು. ಮುಂದುವರೆದ ತನಿಖೆನಲ್ಲಿ ಈಗ ತ್ರೀ ಟ್ವೆಂಟಿ ಸಿಕ್ಸ್ ಆಗ್ಬೋದು, ಮತ್ತೊಂದು ಬೇರೆ ಆರ್ಮ್ಸ್ ಆ್ಯಕ್ಟ್ ಆಗ್ಬೋದು, ಮತ್ತೊಂದು ಆಗ್ಬೋದು, ಸೇರ್ಸೋಂಥ ಸಾಧ್ಯತೆಗಳಿದ್ದಾವೆ sir. Sir, depend on investigation sir. ಇದರಲ್ಲಿ ಈಗ ಈ ಪ್ರೆಸೆಂಟ್ ಹಂತದಲ್ಲಿ ಏನು ಹದಿನೇಳು ಜನ ಸಸ್ಪೆಕ್ಟ್ಸ್ ಇದೆ, ಅವ್ರು ಹದಿನೇಳು ಜನದ್ದು ಹೇಳಿಕೆನ ಪಡ್ಕೊಳ್ತಾರೆ. ಈ ಕೃತ್ಯ ಎಲ್ಲಾಯಿತು ಹೆಂಗಾಯ್ತು ಅಂತೇಳಿ ಸ್ಟಿಲ್ ಪೊಲೀಸವರು ರಿವೀಲ್ ಮಾಡಿಲ್ಲ, ಅದರಂತೆಯೇ ಆಗಂಥದ್ದು. ಇಲ್ಲೇನೋ ಮ್ಯಾಜಿಸ್ಟ್ರೇಟ್ ಕೋರ್ಟಲ್ಲಿ ಬೇಲ್ಗೆ ಅಪ್ಲಿಕೇಶನ್ ಹಾಕಿದಾರಂತೆ, ಇಲ್ಲಿ ರಿಜೆಕ್ಟ್ ಆಯ್ತದೆ. ಯಾಕಂದರೆ ಇದು ಸೆಷನ್ ಕೋರ್ಟ್ ಟ್ರಯಲ್ ಮೇಲ್ನೋಟಕ್ಕೆ ಇದು ರಿಜೆಕ್ಟ್ ಆಗತ್ತೆ ಅಂತ ಅನ್ನಿಸ್ತಾ ಐತೆ. ಇಲ್ಲಿ ರಿಜೆಕ್ಟ್ ಆದಮೇಲೆ ಸೆಷನ್ ಕೋರ್ಟ್ಗೆ ಅಪ್ಲಿಕೇಶನ್ ಹಾಕೊಂಡು ಆ ಸೆಷನ್ ಕೋರ್ಟ್ ಗ್ರ್ಯಾಂಟ್ ಮಾಡೋ ಪವರ್ ಐತೆ ಅಲ್ಲಿ, ಅಥವಾ ಹೈಕೋರ್ಟ್ನಲ್ಲಿ ಬೇಲ್ ಆಗೋ ಸಾಧ್ಯತೆಗಳು ಇದ್ದಾವೆ ಸರ್. ಆದರೂ ಚಾನ್ಸಸ್ are very less. ಇದಕ್ಕಿಂತ ದೊಡ್ಡ ಅಪರಾಧ ಮನುಷ್ಯ ಇನ್ನೊಂದು ಮಾಡೋದಕ್ಕೆ ಸಾಧ್ಯ ಇಲ್ಲ. ಸೊ ಇದಕ್ಕೆ ಅಪ್ ಟು ಡೆತ್ ಪನಿಷ್ಮೆಂಟ್ ಇದೆ sir. With the aid and advice of High Court of Karnataka, ಈ ಡಿಸ್ಟ್ರಿಕ್ಟ್ ಜಡ್ಜಸ್ ಇದರ ಕೃತ್ಯನ ಅಳತೆ ಮಾಡಿ ಡೆಪ್ತ್ ಇನ್ವೆಸ್ಟಿಗೇಷನ್ ರಿಪೋರ್ಟ್ ಎಲ್ಲ ನೋಡಿ ಅವರು ಮರಣದಂಡನೆವರೆಗೂ ವಿಧಿಸ್ಬೋದು. ಅದು ಅವ್ರ ಪವರ್, ಯಾವ ರೀತಿ ಕೃತ್ಯ ನಡೀತು ಅನ್ನೋದ್ರ ಮೇಲೆ ಡಿಪೆಂಡ್ ಸರ್ ಅದು. ಸರ್, ಅವ್ರು ಸಾಯೋವರೆಗೂ ಜೈಲಲ್ಲಿ ಇರಬೇಕು, ಅದಕ್ಕೆ ಜೀವಾವಧಿ ಶಿಕ್ಷೆ ಅಂತ ಅನ್ನೋದು.
ಅಂದ್ರೆ ದರ್ಶನ್ ಮೇಲೆ ಆರೋಪ ಸಾಬೀತಾದ್ರೆ ಸಾಯೋವರೆಗೂ ಜೈಲಾಗಿರ್ಬೇಕು.
ಆಮೇಲೆ ಆಮೇಲೆ ಸರ್ಕಾರ, ಬಂದಿಖಾನೆ ಇಲಾಖೆ, ಗೃಹ ಇಲಾಖೆ ಅವರ ಇದ್ರ ಮೇಲೆ, ಅವ್ರ ಒಳ್ಳೆ ನಡತೆ ಸಣ್ಣ ನಡತೆ ಆಧಾರದ ಮೇಲೆ ಅದನ್ನು ಲೆಸ್ ಮಾಡಿ ಫೋರ್ಟೀನ್ ಇಯರ್ಸು, ಟೆನ್ ಇಯರ್ಸು ಈ ರೀತಿ ಎಲ್ಲ ಮಾಡ್ತಾರೆ. ಅದು ರಿಫಾರ್ಮೇಟಿವ್ ಥಿಯರಿ ಅಡಾಪ್ಟ್ ಮಾಡ್ಕೊಂಡಿರೋಂಥದ್ದು ನಮ್ಮ ಭಾರತ ದೇಶದ ಕಾನೂನಲ್ಲಿ. ಜೈಲಿಗೆ ಕಳಿಸೋವಂಥದ್ದು ಅವ್ರಿಗೆ ಶಿಕ್ಷೆ ಅಲ್ಲ, ಪರಿವರ್ತನೆಗೆ ಅಂತ ಮಾಡೋಂಥದ್ದು. ಅವ್ರ ಪರಿವರ್ತನೆ ಆಗಲಿ ಅಂತೇಳಿ ಕಡಿಮೆ ಪನಿಷ್ಮೆಂಟ್ ಕೊಟ್ಟರು ಕೊಡ್ಬೋದು. ಅದೆಲ್ಲ ಈ ಹಂತದಲ್ಲಿ ನಾವುಗಳು ಹೇಳೋಕ್ಕಾಗಲ್ಲ sir. Read with thirty four ಅಂದರೆ, ತರ್ಟಿ ಫೋರ್ ಅಂದರೆ ಕಾಮನ್ ಇಂಟೆನ್ಷನಿಂದ ಕೃತ್ಯ ಎಸ್ಕಂಥದ್ದು. ಎಲ್ಲರಿಗೂ ಸಮಾನವಾದ ಉದ್ದೇಶ ಇರ್ತದೆ ಸರ್. ಎಲ್ಲರೂ ಅವನಿಗೆ ಹೊಡೆದಾಕ್ಬೇಕು ಅನ್ನೋದೇ ಉದ್ದೇಶ ಇರ್ತದೆ, ಎಲ್ಲರೂ ಅವನು ಕೊಲೆ ಮಾಡಬೇಕು ಅನ್ನೋ ಉದ್ದೇಶನೇ ಇರ್ತದೆ, ಎಲ್ಲರಿಗೂ ಸಾಕ್ಷಿ ನಾಶಪಡಿಸ್ಬೇಕು ಅನ್ನೋ ಉದ್ದೇಶನೇ ಇರ್ತದೆ. ಈ ಇಂಥ ಸಂದರ್ಭದಲ್ಲಿ ತರ್ಟಿ ಫೋರ್ನ ಮಾಡ್ತಾರೆ. ಯಾರೋ ಎ ಸೆವೆಂಟೀನ್ ಆಗ್ಬಿಟ್ಟು ಅವನಿಗೆ ನಂಬರ್ ಕಡಿಮೆ ಇತ್ತು, ಅವನು ಕಡಿಮೆ ಶಿಕ್ಷೆ, ಎ ಒನ್ ಆದ ಅವ್ನ ನಂಬರ್ ಜಾಸ್ತಿ ಇತ್ತು, ಜಾಸ್ತಿ ಶಿಕ್ಷೆ, ಈ ಥರ ಎಲ್ಲ ಇಲ್ಲ ಸರ್. ಎಲ್ಲ ಕಾಮನ್ ಇಂಟೆನ್ಷನ್ ಮಾಡಿರೋದ್ರಿಂದ ಇನ್ವೆಸ್ಟಿಗೇಷನಲ್ಲಿ ಏನಾದ್ರು ಆ ಥರ ಕಂಡು ಬಂತು ಅಂತ ಅಂದರೆ ಎಲ್ಲರಿಗೂ ಸಮಾನವಾದ ಶಿಕ್ಷೆ ಕೊಡೋಂಥ ಸಾಧ್ಯತೆಗಳಿದ್ದಾವೆ ಸರ್. ನೋಡಿ ಸರ್, ಇದ್ರ ಇದರಲ್ಲಿ heinous category, non heinous category ಅಂತೆಲ್ಲ ಡಿವಿಷನ್ ಇದ್ದಾವೆ. ಸಿಕ್ಸ್ಟಿ ಡೇಸ್ ಮತ್ತು ನೈಂಟಿ ಡೇಸ್ ಅಂತೇಳಿ ಡಿವೈಡ್ ಮಾಡಿರ್ತಾರೆ. ಇದು ಹೀನಿಯಸ್ ಕ್ಯಾಟಗರಿ ಅಫೆನ್ಸ್ ಆಗಿರೋದ್ರಿಂದ ಅವರು ಕಸ್ಟಡಿಲೇ ಇದ್ದರೆ, ಕಸ್ಟಡಿಯಿಂದ ಹೊರಗಡೆ ಬಂತು ಅಂತ ಅಂದರೆ ಚಾರ್ಜ್ ಶೀಟ್ ಹಾಕೋದಕ್ಕೆ ಅವರು I O take his own time. ಅವ್ರಿಗೆ ಎಫ್ ಎಸ್ ಎಲ್ ವರದಿ ಬರಬೇಕು, ಮತ್ತೊಂದು ತನಿಖೆ ಮಾಡಬೇಕು, ಎಕ್ಸೆಟ್ರಾ ಎಕ್ಸೆಟ್ರಾ. ಅವರು ಸ್ವಲ್ಪ ಸಮಯ ಜಾಸ್ತಿ ತಗೊಬೋದು. ಕಸ್ಟಡಿಯಲ್ಲಿ ಇತ್ತು ಅಂತ ಅಂದರೆ ವಿತಿನ್ ನೈಂಟಿ ಡೇಸ್ ಅವರು ಚಾರ್ಜ್ ಶೀಟ್ನ ಫೈಲ್ ಮಾಡಲೇಬೇಕು. ತೊಂಬತ್ತು ದಿನದ ಒಳಗಡೆ ಚಾರ್ಜ್ ಶೀಟನ್ನ ನ್ಯಾಯಾಲಯಕ್ಕೆ ಸಬ್ಮಿಟ್ ಮಾಡೇ ಮಾಡ್ತಾರೆ ಸರ್.
ಪೊಲೀಸರು ಮಾಡಲೇಬೇಕು. ಈ ತನಿಖಾಧಿಕಾರಿ within ninety days investigation complete ಮಾಡಿ ಪೋ ಕೋರ್ಟ್ಗೆ ಚಾರ್ಜ್ ಶೀಟ್ ಸಬ್ಮಿಟ್ ಮಾಡ್ತಾರೆ. ಆಮೇಲೆ ಬೇಕಾದ್ರೆ ಫರ್ದರ್ ಫೈನಲ್ ರಿಪೋರ್ಟ್ನ ಸಬ್ಮಿಟ್ ಮಾಡ್ಕೊಬೋದು ಸರ್. ಮೊದಲನೇ ಹಂತದಲ್ಲಿ ಮ್ಯಾಜಿಸ್ಟ್ರೇಟ್ ಮುಂದೆ, ಜೂರಿಸ್ಡಿಕ್ಷನಲ್ ಮ್ಯಾಜಿಸ್ಟ್ರೇಟ್ ಯಾರಿರ್ತಾರೆ ಅವ್ರ ಮುಂದೆ ಇವ್ರನ್ನ ಪ್ರೊಡ್ಯೂಸ್ ಮಾಡಿರ್ತಾರೆ. ಮ್ಯಾಜಿಸ್ಟ್ರೇಟ್ಗಳಿಗೆ ಇದು ಟ್ರಯಲ್ ಮಾಡೋಕ್ಕೆ ಪವರ್ ಇಲ್ಲ. ಆ ಸೆಷನ್ ಜಡ್ಜಸ್ಗೆ ಮಾತ್ರನೇ ಟ್ರಯಲ್ ಮಾಡೋಕ್ಕೆ ಪವರ್ ಇರೋದು. ಸಾಧಾರಣ ತ್ರೀ not two ಕೇಸ್ಗಳಲ್ಲಿ ಪ್ರೈಮಫೇಸಿ ಕೇಸ್ ಎಸ್ಟಾಬ್ಲಿಷ್ ಆಗಿರೋದ್ರಿಂದ ಸರ್ ಇದನ್ನು ರಿಜೆಕ್ಟ್ ಮಾಡ್ತಾರೆ. ಆಮೇಲೆ ಸೆಷನ್ ಕೋರ್ಟ್ಗೆ ಹಾಕೊಳ್ತಾರೆ ಸರ್. ಸೆಷನ್ ಕೋರ್ಟಲ್ಲಿ depend on case fact sir, ಇವ್ರು ಯಾವ ರೀತಿ ಗ್ರೌಂಡ್ಸ್ನ ಎಸ್ಟಾಬ್ಲಿಷ್ ಮಾಡ್ತಾರೆ. ಇವಾಗ ನಾನು ಆ ಕೃತ್ಯ ನಡೆದ ಸ್ಥಳದಲ್ಲೇ ಇರಲಿಲ್ಲ ಅಂತೇಳಿ ಮನವರಿಕೆ ಮಾಡಿಕೊಟ್ರೆ ನ್ಯಾಯಾಲಯಕ್ಕೆ, ಕೃತ್ಯಕ್ಕೂ ನನಗೂ ಸಂಬಂಧನೇ ಇಲ್ಲ ಅಂದರೆ ಡಿಸ್ಟಿಕ್ ಕೋರ್ಟ್ ಅವರು ಇದಕ್ಕೆ ಬೇಲ್ ಕೊಡೋ ಸಾಧ್ಯತೆಗಳಿದ್ದಾವೆ. ಇಲ್ಲಾಂದ್ರೆ ಅಲ್ಲೂ ರಿಜೆಕ್ಟ್ ಆಯ್ತದೆ, ಇವರು ಹೈಕೋರ್ಟ್ಗೆ ಹೋಗಬೇಕು. Till completion of ಚಾ investigation, filing of charge sheet, bail ಇವ್ರಿಗೆ ಮರೀಚಿಕೆನೆ sir. Sir, in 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 our constitution all are equal before law, there is no doubt. ಎಲ್ಲರೂ ಒಂದೇನೆ ಸರ್. ಅವರು ಕಾಮನ್ ಮ್ಯಾನ್ ಆಗೇನೆ ಟ್ರಯಲ್ ಫೇಸ್ ಮಾಡಬೇಕು. ಅವರು ಸೆಲೆಬ್ರಿಟಿ ಅಂತೇಳಿ ಅವ್ರಿಗೇನು ರಿಲ್ಯಾಕ್ಸೇಷನ್ ಅನ್ನೋದು ಇಲ್ಲವೇ ಇಲ್ಲ. ಪ್ರಭಾವಿ ವ್ಯಕ್ತಿಗಳಿಗೆ ಬೇಲ್ ರಿಜೆಕ್ಟ್ ಆಗೋ ಚಾನ್ಸಸ್ ಜಾಸ್ತಿ. ಇನ್ನು ಕಾಮನ್ ಮ್ಯಾನಿಗೆ ಬೇಕಾದ್ರೆ ತನಿಖೆಯಲ್ಲಿ ಅವರು ಮೂಗ್ ತೋರ್ಸೋದಿಲ್ಲ ಅಂತ ನ್ಯಾಯಾಲಯ ನಂಬೋದು. ಈ- ಈ ಥರ ಸೆಲೆಬ್ರಿಟಿಗಳು, ರಾಜಕಾರಣಿಗಳು ಇಂಥವ್ರು ತನಿಖೆಯಲ್ಲಿ ಮೂಗ್ ತೋರಿಸ್ತಾರೆ ಅನ್ನೋ ಕಾರಣಕ್ಕೇನೆ ಅವ್ರಿಗೆ ಬೇಲ್ ರಿಜೆಕ್ಟ್ ಮಾಡ್ತಾರೆ. ಇನ್ವೆಸ್ಟಿಗೇಷನ್ ಕಂಪ್ಲೀಟ್ ಆಗೋವರೆಗೂ ನೀನು ಸೈಲೆಂಟ್ ಆಗಿರಪ್ಪ, you are so powerful, ನಿನಗೆಲ್ಲ ರಾಜಕಾರಣಿಗಳು ಗೊತ್ತು, ನೀನು ತನಿಖಾಧಿಕಾರಿ ಮೇಲೆ ಒತ್ತಡ ಹೇರ್ಬೋದು, ಸಾಕ್ಷ್ಯಗಳನ್ನ ನಾಶಪಡಿಸ್ಬೋದು, ಸಾಕ್ಷಿಗಳ ಮೇಲೆ ಪ್ರಭಾವ ಬೀರ್ಬೋದು ಅನ್ನೋ ಕಾರಣಗಳಿಗೆ ಅವ್ರಿಗೆ ಅಂಥವ್ರಿಗೇನೆ ಸೆಲೆಬ್ರಿಟಿಗಳಿಗೆ ಬೇಲ್ ರಿಜೆಕ್ಟ್ ಆಗೋಂಥ ಸಾಧ್ಯತೆಗಳು ಇರ್ತವೆ ಸರ್.